Hi friends, welcome to my channel Super Saviruchi. ಇವತ್ತಿನ ದಿನ ನಾನು Badanekayi bharta ರೆಸಿಪಿನ ಮಾಡ್ತಾಯಿದ್ದೀನಿ. Badanekayi bharta ಮಾಡಲು ನಾನಿಲ್ಲಿ ಒಂದು ಬದನೆಕಾಯಿ ತೊಗೊಂಡಿದ್ದೀನಿ. ನಾನು ಈ ಥರ ದೊಡ್ಡ ಸೈಜಿನ ಬದನೆಕಾಯಿ ತೊಗೊಂಡ್ರೆ ಒಂದು ತೊಗೊಳ್ಳಿ, ಇಲ್ಲ ಚಿಕ್ಕ ಚಿಕ್ಕ ಬದನೆಕಾಯಿನಿಂದನೂ ಮಾಡ್ಕೋಬೋದು. ಮಾಡೋದು ಸೇಮ್ ಮೆಥಡೇನೆ. ನಾನಿಲ್ಲಿ ದೊಡ್ಡ ಸೈಜಿದು ಎಳೆ ಇರುತ್ತೆ, ನೋಡಲು ದೊಡ್ಡದಾಗಿದ್ದರೂ ಇದು ಎಳೆ ಬದನೆಕಾಯಿ. ಈ ಥರ ಇದು ಭರ್ತಾ, ಈ ಬದನೆಕಾಯಿಂದ ಭರ್ತಾ ಚೆನ್ನಾಗಾಗುತ್ತೆ. ಈಗ ನೋಡಿ, ಇದಕ್ಕೆ ನಾನು ಫಸ್ಟು ಸೀಳ್ಬಿಟ್ಟು ಇದರೊಳಗಡೆ ಬೆಳ್ಳುಳ್ಳಿ ಎಲ್ಲ ಹಾಕಿ ಅದ್ರ ಜೊತೆಗೆ ನಾನು ಫ್ರೈ ಫ್ರೈ ಮಾಡ್ಕೋಬೇಕು. ಡೈರೆಕ್ಟಾಗಿ ನಾವು ಫ್ಲೇಮಲ್ಲಿ ಸುಡೋದ್ರಿಂದ ಇದೇ ರೀತಿ ಬೆಳ್ಳುಳ್ಳಿ, ಹಸಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಈ ಥರ ಕಟ್ ಮಾಡಿಕೊಂಡು ಅದರೊಳಗೆ ನಾನು ಎಲ್ಲ ಕಡೆಯೂ ಬೆಳ್ಳುಳ್ಳಿ ಹಾಕಿ ಅದ್ರ ಜೊತೆಗೆ ಫ್ರೈ ಮಾಡ್ತಾಯಿದ್ದೀನಿ. ಟೊಮಾಟೊ, ಹಸಿಮೆಣ್ಸಿನ್ಕಾಯಿ, ಬದನೆಕಾಯಿ ಎಲ್ಲನೂ ನಾವು ಡೈರೆಕ್ಟಾಗಿ ಫ್ಲೇಮ್ ಮೇಲೆ ಫ್ರೈ ಮಾಡಿಕೊಂಡು ಈ ಭರ್ತಾನ ಮಾಡ್ಕೋಬೇಕು. ಆವಾಗಲೇ ನಮಗೆ ಒಂಥರ ಸ್ಮೋಕಿ ಫ್ಲೇ ಫ್ಲೇವರ್ ಸಿಗುತ್ತೆ. ಈ ಥರ ಡೈರೆಕ್ಟಾಗಿ ಫ್ಲೇಮಲ್ಲಿ ನಾವು ಸುಟ್ಬಿಟ್ಟು ಮಾಡಿದ್ರೆ ಟೇಸ್ಟು ಚೆನ್ನಾಗಾಗುತ್ತೆ. ಇದು ಒಂಥರ ನಮ್ಮ ಹಳ್ಳಿಗಳಲ್ಲೆಲ್ಲ ಮಾಡೋ ಥರನೇ ಬದನೆಕಾಯಿ ಭರ್ತಾನ ನಾನಿವತ್ತು ನಿಮ್ಮ ಕಡೆ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಈ ಥರ ಎಲ್ಲ ಫುಲ್ಲು ಎಲ್ಲಾದರೂ ಬೆಳ್ಳುಳ್ಳಿ ಹಾಕಿಬಿಟ್ಟು ಈಗ ಸೇಮ್ ಟೊಮೊಟೊನೂ ಅಷ್ಟೇ, ಅದಕ್ಕೆ ಮೇಲ್ಗಡೆ ಎಣ್ಣೆ ಹಚ್ಬಿಟ್ಟು ಡೈರೆಕ್ಟಾಗಿ ಫ್ಲೇಮ್ ಮೇಲೆ ನಾವು ಒಂದೊಂದಾಗಿ ಇದನ್ನು ಸುಟ್ಕೋಬೇಕು. ಈಗ ನೋಡಿ, ಈ ಥರ ಫ್ಲೇಮಲ್ಲಿ ಇಟ್ಕೊಂಡು ಲೋ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿದು ಫುಲ್ ಬ್ಲ್ಯಾಕ್ ಆಗೋವರೆಗೂ ಬದನೆಕಾಯಿನ ತಿರುಗಿಸಿ ತಿರುಗಿಸಿ ಚೆನ್ನಾಗಿ ಸುಡಬೇಕು. ಟೊಮಾಟೊನು ಅದ್ರ ಜೊತೆಗೇ ಇಟ್ಟು ಫ್ರೈ ಸುಟ್ಕೋಬೇಕು. ಈಗ ನೋಡಿ, ನಾನಿಲ್ಲಿ ಫಸ್ಟ್ ಬದನೆಕಾಯಿನ ಸುಟ್ಬಿಟ್ಟು ಆಮೇಲೆ ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಎಲ್ಲ ನಾನು ಡೈರೆಕ್ಟ್ ಫ್ಲೇಮಲ್ಲೇ ಅದನ್ನು ಸುಟ್ಕೊಂಡು ತೆಗೆದಿಟ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಇದು ಆಗಿದೆ. ಇಷ್ಟು ಕಪ್ಪಗಾಗೋವರೆಗೂ ಬದನೆಕಾಯಿನ ಚೆನ್ನಾಗಿ ಸುಡಬೇಕಾಗುತ್ತೆ. ಮೇಲ್ಗಡೆ ಅದು ಒಂದು ಲೇಯರ್ ಫುಲ್ಲು ಅದು ಫುಲ್ ಕಪ್ಪಗಾಗಬೇಕು. ಆವಾಗ ಒಳಗಡೆನೂ ಚೆನ್ನಾಗಿ ಬದನೆಕಾಯಿನೂ ಬೆಂದಿರುತ್ತೆ ನೋಡಿ. ಈಗ ನೋಡಿ, ಫುಲ್ ಇದು ಆಗಿದೆ, ಇಷ್ಟ ಆಗಿರಬೇಕು. ಈಗ ಅದ್ರ ಜೊತೆಗೆ ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ನಾನು ಸುಟ್ಟು ತೆಗೆದಿಟ್ಕೊಂಡಿದ್ದೀನಿ. ಈಗ ಇದು ಸ್ವಲ್ಪ ತಣ್ಣಗಾದಮೇಲೆ, ಬಿಸಿ ಇರುವಾಗ ತೆಗೆಯೋಕ್ಕಾಗಲ್ಲ, ಸ್ವಲ್ಪ ಆರಲಿ. ತಣ್ಣಗಾದ್ಮೇಲೆ ಇದನ್ನು ಮೇಲ್ಗಡೆ ಲೇಯರ್ ಬರುತ್ತೆ ನೋಡಿ, ಇದರದ್ದು ಸಿಪ್ಪೆನ ಈ ರೀತಿ ಎಲ್ಲ ತೆಗೆದುಬಿಡ್ಬೇಕು. ನೀರಿಗೆ ಹಾಕಬೇಡಿ, ನೀರಿಗೆ ಹಾಕಿದ್ರೆ ಆ ಟೇಸ್ಟ್ ಅಷ್ಟಿರ ಚೆನ್ನಾಗಿರಲ್ಲ. ನೀ ಬಟ್ ಈ ನೀರಿಗೆ ಹಾಕ್ದೇ ಈ ಥರ ತಣ್ಣಗಾದ್ಮೇಲೆ ಮೇಲ್ಗಡೆ ಲೇಯರ್ ಇದನ್ನೆಲ್ಲ ನೀಟಾಗಿ ತೆಗೆದುಬಿಡಿ. ಫುಲ್ಲು ಕಪ್ಪಗಿರೋ ಫುಲ್ ಕಪ್ಪಗಿರೋದೆಲ್ಲ ತೆಗೆದುಬಿಡಬೇಕು. ಟೊಮೊಟೊ ಸೊಪ್ಪೆ ಕೂಡ ಹಾಗೇ ತೆಗೆದುಬಿಡಬೇಕು, ಮೇಲ್ಗಡೆ ಒಂದು ಲೇಯರು ಸ್ಕಿನ್ನು. ಈಗ ನೋಡಿ, ಇದು ಟೊಮೊಟೊ, ಬದನೆಕಾಯಿ ಇದೆಲ್ಲ ತೆಗೆದು ಈಗ ಸಣ್ಣ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬದನೆಕಾಯಿ ಟೊಮೊಟೊನ ಸಣ್ಣ ಕಟ್ ಮಾಡಿಕೊಂಡು ಇಟ್ಕೋಬೇಕು. ಈಗ ಸಣ್ಣ ಕಟ್ ಮಾಡಿ ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ಇದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಇವಾಗ ಒಗ್ಗರಣೆಗೆ ಒಂದೆರಡು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಜೀರಿಗೆ ಸಾಸಿವೆನ ಹಾಕ್ತಾಯಿದ್ದೀನಿ. ಈಗ ಒಗ್ಗರಣೆಗೆ ನಾನಿಲ್ಲಿ ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಸಣ್ಣ ಕಟ್ ಮಾಡಿ ಇಟ್ಕೊಂಡಿರೋ ಎರಡು ಈರುಳ್ಳಿನ ಹಾಕ್ತಾಯಿದ್ದೀನಿ. ಅದನ್ನು ಒಂದೆರಡು ನಿಮಿಷ ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ಈಗ ನೋಡಿ, ಇದು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ. ಆಮೇಲೆ ಇದಕ್ಕೆ ನಾನು ಒಂದು ಟೀ ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ಖಾರನ ನೀವು ನೋಡ್ಕೊಂಡು ಹಾಕಿ. ಆಲ್ರೆಡಿ ನಾವು ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಸ್ವಲ್ಪ ಖಾರ ಕಡಿಮೆ ತಿನ್ನೋರು ಕಡಿಮೆ ಮಾಡಿ. ಅರ್ಧ ಸ್ಪೂನಷ್ಟು ಅರಿಶಿಣ ಹಾಕಬೇಕಾಗುತ್ತೆ. ಈಗ ಸ್ವಲ್ಪ ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟಿದ್ದು ಚೆನ್ನಾಗಿ ಮೊದಲು ಫ್ರೈ ಮಾಡ್ಕೋಬೇಕು. ಈ Badanekayi bharta ಸ್ವಲ್ಪ ಸ್ಪೈಸಿಯಾಗೇ ಇರುತ್ತೆ, ಅದಕ್ಕೋಸ್ಕರ ಚಿಲ್ಲಿ ಪೌಡ್ರು ಮತ್ತು ಹಸಿಮೆಣ್ಸಿನ್ಕಾಯಿನ ಎರಡೂ ಹಾಕ್ತಾ ಇರೋದ್ರಿಂದ ಚೆನ್ನಾಗಿ ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ಚಪಾತಿ ರೋಟಿಗೆಲ್ಲ. ಈಗ ನೋಡಿ, ನಾನಿಲ್ಲಿ ಸುಟ್ಟಿಟ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ಇದಕ್ಕೆ ಹಾಕ್ತಾಯಿದ್ದೀನಿ ಫಸ್ಟು. ಈ ರೀತಿ ನಾವು ಡೈರೆಕ್ಟಾಗಿ ಫ್ಲೇಮ್ ಮೇಲೆ ಸುಟ್ಟಿ ಮಾಡ್ತೀವಿ ನೋಡಿ, ಆವಾಗ ನಮಗೆ ಚೆನ್ನಾಗಿ ಸ್ಮೋಕಿ ಫ್ಲೇವರ್ ಇರುತ್ತೆ Badanekayi bharta ಇದನ್ನು ತಿನ್ನುವಾಗ. ಸ್ವಲ್ಪ ಜನ ಮಿಕ್ಸಿಯಲ್ಲೆಲ್ಲ ಹಾಕ್ತಾರೆ, ಮಿಕ್ಸಿಯಲ್ಲೇನು ಹಾಕೋದು ಬೇಕಾಗಲ್ಲ. ಹೀಗೆ ಡೈರೆಕ್ಟಾಗಿ ಒಗ್ಗರಣೆಯಲ್ಲೇ ಮಿಕ್ಸ್ ಮಾಡಿ ಅದು ಸ್ವಲ್ಪ ಮ್ಯಾಶ್ ಆಗೋವರೆಗೂ ಒಂದು ಎರಡರಿಂದ ಮೂರು ನಿಮಿಷ ಅದನ್ನು ಹಾಗೆ ಮಿಕ್ಸ್ ಮಾಡ್ತಾಯಿರಿ. ಸ್ವಲ್ಪ ಇನ್ನೂ ಮೆತ್ತಗಾಗುತ್ತೆ. ಮೆತ್ತಗಾಗ್ಬಿಟ್ಟು ಟೊಮೊಟೊ ಎಲ್ಲ ಸ್ವಲ್ಪ ನೀರು ಬಿಡುತ್ತೆ ನೋಡಿ. ಅದ್ರ ಜೊತೆಗೆ ಬದನೆಕಾಯಿ ಟೊಮೊಟೊ ಎಲ್ಲ ಫುಲ್ಲು ಹೀಗೆ ಮಿಕ್ಸ್ ಮಾಡ್ತಾ ಇರುವಾಗ ಸ್ಪೂನಿಂದ ಎಲ್ಲೆಲ್ಲಿ ಸ್ವಲ್ಪ ಗಟ್ಟಿ ಇದೆ ಅದನ್ನು ಹಾಗೆ ಮ್ಯಾಶ್ ಮಾಡ್ತಾಯಿರಿ. ಹೀಗೆ ಮಿಕ್ಸ್ ಚೆನ್ನಾಗಿ ಒಂದು ಎರಡರಿಂದ ಮೂರು ನಿಮಿಷ ನೋಡಿ ಮಿಕ್ಸ್ ಮಾಡ್ತಾ ಇರುವಾಗ ಈಗ ನೋಡಿ ಫ್ಲೇಮಲ್ಲಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹಾಗೆ ಮಿಕ್ಸ್ ಮಾಡ್ತಾಯಿರಿ. ನೀರೇನು ಹಾಕೋದು ಬೇಡ, ಹೀಗೆ ಡೈರೆಕ್ಟಾಗಿ ನೋಡಿ ಈ ಥರ ಇಷ್ಟ ಆದರೆ ಸಾಕು. ಮೆತ್ತಗಾಗಿದೆ ನೋಡಿ ಫುಲ್ ಈಗ ಬರ್ತಾ. ಈಗ ಇದ್ರ ಮೇಲ್ಗಡೆ ಸ್ವಲ್ಪ ನಾನು ಕೊತ್ತಂಬರಿ ಹಾಕ್ತಾಯಿದ್ದೀನಿ ಲಾಸ್ಟಲ್ಲಿ. ಮತ್ತು ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣಿನ ರಸನ ಹಾಕಿ ಹಾಕಬೇಕು. ಆವಾಗಲೇ ಟೇಸ್ಟ್ ಚೆನ್ನಾಗಿರುತ್ತೆ, ಹುಳಿ ಹುಳಿ ಖಾರ ಖಾರ ಸ್ಪೈಸಿ. ಅದಕ್ಕೋಸ್ಕರ ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಾಕೋದನ್ನು ಮರಿಬೇಡಿ. ಲಾಸ್ಟಲ್ಲಿ ಸ್ಟವೆಲ್ಲ ಆಫ್ ಮಾಡಿಬಿಟ್ಟು ಫ್ಲೇಮ್ನ ಆಫ್ ಮಾಡಿ ನಿಂಬೆಹಣ್ಣನ್ನು ಹಾಕಿ. ನಿಂಬೆಹಣ್ಣು ಹಾಕಿಬಿಟ್ಟು ಜಸ್ಟ್ ಒಂದು ಸಲ ಮಿಕ್ಸ್ ಮಾಡಿದ್ರೆ ಸಾಕು, ಮತ್ತೇನು ಬೇಯಿಸೋದು ಬೇಡ. ಈಗ ನೋಡಿ ಇದು ರೆಡಿಯಾಗಿದೆ. ಬಿಸಿ ಬಿಸಿ Badanekayi bharta ಚಪಾತಿ ರೋಟಿ ಜೊತೆ ಅಂತೂ ಸೂಪರ್ ಕಾಂಬಿನೇಷನ್. ಈ ಥರ ಸುಟ್ಟು Badanekayi bharta ಮಾಡಿಕೊಟ್ರೆ ಒಂದೆರಡು ಚಪಾತಿ ಎಕ್ಸ್ಟ್ರಾನೇ ಊಟ ಮಾಡ್ತಾರೆ, ಅಷ್ಟು ರುಚಿಯಾಗಿರುತ್ತೆ. ನನ್ನ ರೆಸಿಪಿನ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. Thank you.